ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಯಾವುದೇ ಹಬ್ಬ ಅಂದ್ರೆ ಸಾಕು, ಅದ್ದೂರಿಯಾಗಿ ಆಚರಣೆ ಮಾಡಲಾಗತ್ತೆ. ಯುವಕರ ಮೆಚ್ಚಿನ ಗಣಪತಿ ಹಬ್ಬ ಹಾಗೂ ಹೋಳಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗತ್ತೆ. ಹೀಗಾಗಿ ಹುಬ್ಬಳ್ಳಿಯಲ್ಲಿ ಹೋಳಿ ಹಬ್ಬವನ್ನ ಬಹಳ ವಿಭಿನ್ನವಾಗಿ ಆಚರಣೆ ಮಾಡಲಾಗತ್ತೆ. ಈಗಾಗಲೇ ಕಾಮಣ್ಣನ ಸ್ಥಾಪನೆ ಹುಬ್ಬಳ್ಳಿಯಲ್ಲಿ ಭರದಿಂದ ಸಾಗಿದೆ. ಹೌದು, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಸಿಕೊಳ್ಳುವ ಹುಬ್ಬಳ್ಳಿಯಲ್ಲಿ ಹೋಳಿ ಕಾಮಣ್ಣನ ಆಚರಣೆಗೆ ಸಕಲ ಸಿದ್ಧತೆ ನಡೀತಾ ಇದೆ. ಅದರಲ್ಲೂ ಹೊಸ ಮೇದಾರ ಓಣಿಯ ಕಾಮಣ್ಣನ ವೈಭವವನ್ನ ನೋಡಲೇಬೇಕು. ಹುಬ್ಬಳ್ಳಿಯ ಮೇದಾರ ಓಣಿಯಲ್ಲಿ ಮೇದಾರ ಸಮುದಾಯದಿಂದ ಪ್ರತಿಷ್ಠಾಪನೆ ಮಾಡಿರುವ ಹೋಳಿ ಕಾಮಣ್ಣ ಸಾಕಷ್ಟು ವೈಭವವನ್ನ ಒಳಗೊಂಡಿರುತ್ತೆ.
ಮೇದಾರೋಣಿ ಕಾಮಣ್ಣನ ವಿಶೇಷತೆ ಅಂತಂದ್ರೆ, ಇದು ಹುಬ್ಬಳ್ಳಿ ಒಳಗೆ 21 ಫೂಟಿನ ಬೃಹತ್ ಆಕಾರದ ಮೇದಾರ ಕಾಮಣ್ಣ ಅಂತ ಒಂದು ಪ್ರತಿಷ್ಠಿತ ಪಡೆದೈತ್ರಿ. ಹುಬ್ಬಳ್ಳಿ ಒಳಗೆ ಎತ್ತರಕ್ಕೆ ಒಂದು ಚಲೋ ಮಟ್ಟಕ್ಕೆ ಬೆಳೆದಂಥ ಕಾಮಣ್ಣ ನಮ್ಮ ಮೇದಾರ ಕಾಮಣ್ಣ. ಈಗ ಹೆಚ್ಚಾನೆಚ್ಚು ನವಲ್ಗುಂದ ಕಾಮಣ್ಣ ಅಂತಂತಾರೆ, ಅದು ಪ್ರಸಿದ್ಧ ಕಾಮಣ್ಣ. ಆ ನವಲ್ಗುಂದ ಕಾಮಣ್ಣ ಅಂತ ಹೆಂಗೆ ಪ್ರತಿಷ್ಠಿತ ಐತಲ್ಲ, ನಮ್ಮ ಹುಬ್ಬಳ್ಳಿ ಒಳಗೆ ನಮ್ಮ ಮೇದಾರ ಕಾಮಣ್ಣ ಅಂತ ಒಂದು ಪ್ರತಿಷ್ಠಿತ ಕಾಮಣ್ಣ ಐತೆ. ಅದು ಪುರಾತನ ಕಾಲದಿಂದ ಬಂದೈತೆ ರೀ. ಅದು ಇಷ್ಟಾರ್ಥ ಈಡೇರ್ಸ್ಕೊಂಡು ಈಗ ಒಬ್ಬೊಬ್ರು ಒಂದೊಂದು ಹರಕೆ ಹೊತ್ತಿರ್ತಾರೆ ಸರ್. ನಾನು ಬಾಸಿಂಗ ಕೊಡ್ತೀನಿ, ನಾನು ನಿನಗೆ ಪೂಜೆ ಸಲ್ಲಿಸ್ತೀನಿ ಅಂತ ಒಂದು ಬೇಡ್ಕೊಂಡಿರ್ತಾರಲ್ಲ, ಹಂಗೆ ನಮ್ಮ ಕಾಮಣ್ಣಗೆ ಬಂದು ಬಾಸಿಂಗ ಕಟ್ಟಿ ಹೋಗ್ತಾರೆ ಸರ್. ಅವ್ರದ್ದೇನೋ ಇದ್ದರು
ಬೇಡ್ಕೊಂಡು ಹೋದ್ರೆ
ಈಡೇರ್ತೈತೆ, ಇಷ್ಟಾರ್ಥ ಈಡೇರ್ತೈತೆ.
ಯಾವಾಗ ಸ್ಥಾಪನೆ ಆಯ್ತು?
ಇದು 14ನೇ ತಾರೀಕಿಗೆ ಸ್ಥಾಪನೆ ಆಗ್ತದೆ ಸರ್. ಬೆಳಗ್ಗೆ 18ನೇ ತಾರೀಕಿಗೆ ದಹನ ಆಕೈತೆ ಸರ್. ಈಗ ನಮ್ಮ ಮೇದಾರೋಣಿ ಕಾಮಣ್ಣ ಮತ್ತು ಹಳೆ ಹುಬ್ಬಳ್ಳಿ ಮೇದಾರ ಕಾಮಣ್ಣ ಎರಡು ಅಣ್ಣ ತಮ್ಮ ಸರ್ ಇವು. ಇವ ಎರಡು 14ನೇ ತಾರೀಕಿಗೆ ಮೆರವಣಿಗೆ ಮೂಲಕ ದುರ್ಗದ ಬೈಲ್ ಸರ್ಕಲ್ ಒಳಗೆ ಒಂದು ಮಹಾಮಿಲನ ಅಂತಂದು, ಇಬ್ಬರು ದಿಗ್ಗಜರ ಮಹಾಮಿಲನ ಅಂತಂದು ಕಾರ್ಯಕ್ರಮ ನಡೀತದೆ. ನೀವೆರಡೂ ನೋಡ್ಬೇಕಂತಂದ್ರೆ ದುರ್ಗದ ಬೈಲ್ ಸರ್ಕಲ್ನಾಗ 18ನೇ ತಾರೀಕಿಗೆ ಮೆರವಣಿಗೆ ಮೂಲಕ ಬಂದು ನೋಡಕ್ಕೆ ಬರ್ಬೋದು.
ಇನ್ನು ಹೋಳಿ ಹಬ್ಬಕ್ಕೆ ಚಿಕ್ಕ ಪುಟ್ಟದಾದ ಕಾಮಣ್ಣ ಮೂರ್ತಿಯಲ್ಲಿ ಪ್ರತಿಷ್ಠಾಪನೆ ಮಾಡಿರೋದನ್ನ ನೋಡಿರ್ತೀವಿ. ಆದರೆ ಮೇದಾರ ಓಣಿಯಲ್ಲಿ ಬೃಹತ್ ಆಕಾರದ ಹೋಳಿ ಕಾಮಣ್ಣನನ್ನ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದ್ದು, ಯುವಕರ ಉತ್ಸಾಹಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಸುಮಾರು ಒಂದು ತಿಂಗಳಿನಿಂದಲೇ ಹೋಳಿ ಕಾಮಣ್ಣನ ಸ್ಥಾಪನೆಗೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಬಿದಿರಿನ ಕಡ್ಡಿಯಿಂದ ಬೃಹತ್ ಗಾತ್ರದ ಕಾಮಣ್ಣನ ನಿರ್ಮಾಣ ಮಾಡಲಾಗ್ತಾ ಇದೆ. ಅಲ್ಲದೆ ಹೊಸ ಮೇದಾರ ಓಣಿಯಲ್ಲಿ ಕಾಮಣ್ಣನ ಪ್ರತಿಷ್ಠಾಪನೆ ಮಾಡಿ ವಿಶೇಷವಾಗಿ ಪೂಜೆ ಸಲ್ಲಿಸಿ ಹುಣ್ಣಿಮೆ ಕಳೆದ 5 ದಿನಗಳ ಬಳಿಕ ರಂಗಪಂಚಮಿಯಂದು ದಹನ ಮಾಡುವ ಮೂಲಕ ಆಚರಣೆ ಮಾಡಲಾಗುತ್ತದೆ.
ಇದು ಹುಬ್ಬಳ್ಳಿ ಮೇದಾರೋಣಿ ಸರ್ಕಲ್ ಅಂದ್ರೆ ನಮ್ಮ ಪೂರ್ವಿಕರ ಮೇದಾರ್ ಜನ ನೂರಾರು ವರ್ಷಗಳಿಂದ ಪೂರ್ವಿಕರು ಭಾಳ ಕಾಲ ನೂರಾರು ವರ್ಷ ಅಂದ್ರೆ 300-400 ವರ್ಷಗಳ ಹಿಂದಿಂದ ನಡ್ಕೊಂಡು ಬಂದಿದ್ದಿದ್ದು ಮೇದಾರೋಣಿ ಅಂತ. ಇಲ್ಲಿ ಮೇದಾರ್ ಜನರು ಇರೋದ್ರಿಂದ ಇದು ಮೇದಾರೋಣಿ ಅಂತ ಸರ್ಕಲ್ ಐತಿ ಇದು. ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ ಇದು ನಮ್ಮ ಪೂರ್ವಿಕರ ಕಾಲದಿಂದ ಈ ಹೋಳಿ ಹಬ್ಬ ಭಾಳ ಅತಿ ವಿಜೃಂಭಣೆಯಿಂದ ಆಚರಿಸ್ಕೊತ ಬಂದಾರೆ ನಮ್ಮ ಪೂರ್ವಿಕರು. ಇದು ಬಿದಿರಿಂದ ತಯಾರಾಗೋದು. ಸುಮಾರು 22 ಅಡಿ ಉದ್ದ ಕಾಮಣ್ಣ, ಬಿದಿರಿನ ಕಾಮಣ್ಣ. ನಮ್ಮ ಕಲಾಕಾರರು ಸಾಧಾರಣ ಒಂದು 10-15 ದಿವಸದಿಂದ ಇದನ್ನು ತಯಾರು ಮಾಡ್ತಾರೆ.
ಇನ್ನು ಹೊಸ ಮೇದಾರ ಓಣಿಯಲ್ಲಿರುವ ಕಾಮಣ್ಣನ ಭಕ್ತರ ಇಷ್ಟಾರ್ಥಗಳು ಈಡೇರಿಸುವ ಆರಾಧ್ಯ ದೈವವಾಗಿದ್ದು, ಭಕ್ತರು ಹಲವಾರು ಹರಕೆ ಕಟ್ಟಿಕೊಂಡು ಇಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ. Cameraman Aslam, Universal News, Hubballi.